ಇನ್ನು ಡಿಟಿ ಶ್ರೀನಿವಾಸ್ಗೆ OBC ಅಧ್ಯಕ್ಷ ಸ್ಥಾನ ನೀಡ್ತಾರಾ, ಕೊಡಿಸ್ತಾರಾ ಡಿಸಿಎಂ ಡಿಕೆ ಶಿವಕುಮಾರ್? ಕಳೆದ ಬಾರಿ ಡಿಟಿ ಶ್ರೀನಿವಾಸ್ ನೇಮಕಕ್ಕೆ ನಾಗರಾಜ್ ಯಾದವ್ ಅಡ್ಡಿಯಾಗಿದ್ರು. ಇತ್ತೀಚೆಗೆ ಪಕ್ಷಕ್ಕೆ ಬಂದವರಿಗೆ ಹುದ್ದೆ ಸರಿಯಲ್ಲ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು. ಖರ್ಗೆಗೆ ದೂರು ನೀಡಿ ನೇಮಕವನ್ನ ತಡೆ ಹಿಡಿದಿದ್ರು ನಾಗರಾಜ್ ಯಾದವ್. ಯಾದವ ಸಮಾವೇಶದ ಬಳಿಕ ಡಿಟಿ ಶ್ರೀನಿವಾಸ್ ನೇಮಕವಾಗೋ ಸಾಧ್ಯತೆ ಇದೆ. ಸಮಾವೇಶದ ಸಕ್ಸಸ್ ನೆಪ ಒಡ್ಡಿ ಅಧ್ಯಕ್ಷ ಸ್ಥಾನ ಕೊಡಿಸೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ಲಾನ್ ಮಾಡಿದ್ದಾರಾ? ಇನ್ನು ಡಿಟಿ ಶ್ರೀನಿವಾಸ್ಗೆ OBC ಅಧ್ಯಕ್ಷ ಸ್ಥಾನ ನೀಡ್ತಾರಾ, ಕೊಡಿಸ್ತಾರಾ ಡಿಸಿಎಂ ಡಿಕೆ ಶಿವಕುಮಾರ್? ಕಳೆದ ಬಾರಿ ಡಿಟಿ ಶ್ರೀನಿವಾಸ್ ನೇಮಕಕ್ಕೆ ನಾಗರಾಜ್ ಯಾದವ್ ಅಡ್ಡಿಯಾಗಿದ್ರು. ಇತ್ತೀಚೆಗೆ ಪಕ್ಷಕ್ಕೆ ಬಂದವರಿಗೆ ಹುದ್ದೆ ಸರಿಯಲ್ಲ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು. ಖರ್ಗೆಗೆ ದೂರು ನೀಡಿ ನೇಮಕವನ್ನ ತಡೆ ಹಿಡಿದಿದ್ರು ನಾಗರಾಜ್ ಯಾದವ್. ಯಾದವ ಸಮಾವೇಶದ ಬಳಿಕ ಡಿಟಿ ಶ್ರೀನಿವಾಸ್ ನೇಮಕವಾಗೋ ಸಾಧ್ಯತೆ ಇದೆ. ಸಮಾವೇಶದ ಸಕ್ಸಸ್ ನೆಪ ಒಡ್ಡಿ ಅಧ್ಯಕ್ಷ ಸ್ಥಾನ ಕೊಡಿಸೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ಲಾನ್ ಮಾಡಿದ್ದಾರಾ? ಇನ್ನು ಡಿಟಿ ಶ್ರೀನಿವಾಸ್ಗೆ OBC ಅಧ್ಯಕ್ಷ ಸ್ಥಾನ ನೀಡ್ತಾರಾ, ಕೊಡಿಸ್ತಾರಾ ಡಿಸಿಎಂ ಡಿಕೆ ಶಿವಕುಮಾರ್? ಕಳೆದ ಬಾರಿ ಡಿಟಿ ಶ್ರೀನಿವಾಸ್ ನೇಮಕಕ್ಕೆ ನಾಗರಾಜ್ ಯಾದವ್ ಅಡ್ಡಿಯಾಗಿದ್ರು. ಇತ್ತೀಚೆಗೆ ಪಕ್ಷಕ್ಕೆ ಬಂದವರಿಗೆ ಹುದ್ದೆ ಸರಿಯಲ್ಲ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು. ಖರ್ಗೆಗೆ ದೂರು ನೀಡಿ ನೇಮಕವನ್ನ ತಡೆ ಹಿಡಿದಿದ್ರು ನಾಗರಾಜ್ ಯಾದವ್. ಯಾದವ ಸಮಾವೇಶದ ಬಳಿಕ ಡಿಟಿ ಶ್ರೀನಿವಾಸ್ ನೇಮಕವಾಗೋ ಸಾಧ್ಯತೆ ಇದೆ. ಸಮಾವೇಶದ ಸಕ್ಸಸ್ ನೆಪ ಒಡ್ಡಿ ಅಧ್ಯಕ್ಷ ಸ್ಥಾನ ಕೊಡಿಸೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ಲಾನ್ ಮಾಡಿದ್ದಾರಾ?
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.